ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ ಈ ಸುಂದರ ಸಮಾರಂಭದ ಉದ್ಘಾಟಿಸುವ ನಮ್ಮೊಂದಿಗೆ ಸನ್ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು ವೇದಿಕೆಯನ್ನು ಅಲಂಕರಿಸುವಂತ ನಮ್ಮ ಶಾಸಕರಾದಂಥ ಕಿರಣ್ ಕುಮಾರ್ ಜೊತೆಯಲ್ಲಿ ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಎಂ ಶಿವರಾಮ್ ಶೆಟ್ಟಿ ಮಲ್ಯಾಡಿ ಅವರು. ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಪ್ರತಿ ಮನ ಮನದಲ್ಲೂ ಸಹ ಈ ತೆಕ್ಕಟ್ಟೆ ಶಾಖೆಯ ಸಂಭ್ರಮದ ಉದ್ಘಾಟನೆ. ಅಂಧಕಾರವನ್ನ ತೊರೆದು ನಾವೆಲ್ಲ ಬದುಕಿನ ಅಂಧಕಾರದಿಂದ ದೂರವಾಗೋಣ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗುವಂತ ಜ್ಯೋತಿಯನ್ನ ವಿದ್ಯುಕ್ತವಾಗಿ ಬೆಳಗಿಸುವುದರ ಮೂಲಕವಾಗಿ ಪಂಚ ಜ್ಯೋತಿಗಳನ್ನ ಬೆಳಗಿಸಿಕೊಂಡಿದ್ದೇವೆ. ನಮ್ಮೆಲ್ಲ ಸಂಭ್ರಮದ ಇದು ಬೀಜಾಡಿ ಮೀನುಗಾರರ ಸಹಕಾರಿ ಸಂಘದ ಒಟ್ಟು 4 ಶಾಖೆ ಒಂದಿಗೆಯನ್ನ ಲೋಕಾರ್ಪಣೆಗೊಳಿಸಿಕೊಂಡಿದ್ದೇವೆ. ಈ ಸುಂದರ ಸಮಾರಂಭಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ, ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಅತ್ಯುತ್ತಮ ಮೀನುಗಾರರ ಸಹಕಾರಿ ಸಂಘ ಪ್ರಶಸ್ತಿ, ಉತ್ತಮ ಮೀನುಗಾರರ ಸಹಕಾರಿ ಸಂಘ ಪ್ರಶಸ್ತಿ, ಉತ್ತಮ ಮೀನುಗಾರರ ಸಹಕಾರ ಸಂಘ ಪ್ರಶಸ್ತಿ 2 ಬಾರಿ ಪಡೆದುಕೊಂಡಿದೆ. ಗೌರವದ ಸ್ಮರಣಿಕೆಯನ್ನು ಹಸ್ತಾಂತರಿಸುವಂತ ಹೊತ್ತು ಜೊತೆಗೆ ನಗದನ್ನು ನೀಡಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಗೌರವಿಸುತ್ತಿದ್ದೇವೆ. ಮುಂದಿನ ಸನ್ಮಾನಕ್ಕಾಗಿ ಸಿದ್ಧರಾಗಿರಬೇಕು.
ಸಾಧನೆ ಮಾಡಿದಂಥ ಪ್ರಶಸ್ತಿ, ನ್ಯಾಷನಲ್ ಅವಾರ್ಡು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಈ ಸಂಘ ಪಡೆದಿದೆ. ಎಲ್ಲ ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಈ ಮೀನುಗಾರಿಕೆ ಬಗ್ಗೆ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಮಂತ್ರಿಗಳಾಗಿದ್ದರು, ನಾನು ಸ್ವಲ್ಪ ದಿವಸಗಳ ಕಾಲ ಮಂತ್ರಿಯಾಗಿದ್ದೆ. ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಪ್ರದೇಶದ ಎಲ್ಲರೂ ಕೂಡ ಈ ಮೀನುಗಾರಿಕೆಯ ಸಚಿವರಾದಾಗ ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡೋದನ್ನು ನಾನು ಕಂಡಿದ್ದೆ.
ಕೇಂದ್ರದಿಂದ ರಾಜ್ಯದಿಂದ ಇವತ್ತು ಅನೇಕ ಅವಕಾಶಗಳು ಮತ್ತು ಸವಲತ್ತುಗಳು ಮೀನುಗಾರರಿಗೆ ಹರಿದು ಬರ್ತಾ ಇದೆ. ಒಂದು 7-8 ವರ್ಷದ ಕೆಳಗೆ ಈ ಕರಾವಳಿಯಲ್ಲಿ 4.5 ಲಕ್ಷ ಟನ್ ಮೀನನ್ನು ಹಿಡಿತಾ ಇದ್ರು, 4.5 ಲಕ್ಷ ಟನ್. ಇವತ್ತು ಈ ಮತ್ಸ್ಯ ಸಂಪದ ಯೋಜನೆಯು ಜಾರಿಗೆ ಬಂದ ನಂತರ 12.5 ಲಕ್ಷ ಟನ್ ಮೀನನ್ನು ಹಿಡಿಯುವಂಥ ಒಂದು ಅವಕಾಶಗಳು ನಮ್ಮಲ್ಲಿದೆ. ಇವತ್ತು 12.5 ಲಕ್ಷ ಟನ್ ಮೀನನ್ನು ನಾವು ವರ್ಷಕ್ಕೆ ಹಿಡಿತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಮೀನುಗಾರಿಕೆ ಬೆಳೆದ್ರೆ, ಅದರ ಉಪಕಸುಬುಗಳು ಬೆಳೆದ್ರೆ ಆರ್ಥಿಕವಾಗಿ ದೇಶಕ್ಕೆ, ರಾಜ್ಯಕ್ಕೆ ದೊಡ್ಡ ಸಹಾಯ ಆಗುತ್ತೆ. ವಿಸ್ತಾರವಾದಂಥ ಉದ್ಯೋಗ ಅವಕಾಶಗಳು ಮೀನುಗಾರಿಕೆಯಿಂದ ಲಭಿಸ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಉದ್ಯಮಗಳು ಬೆಳೀತಾ ಇರೋದ್ರಿಂದಾಗಿ ಈ ನಿರುದ್ಯೋಗಕ್ಕೆ ಒಂದಿಷ್ಟು ಶಕ್ತಿ, ನಿವಾರಣೆಗೆ ಒಂದಿಷ್ಟು ಶಕ್ತಿ ಬರುತ್ತೆ. ಬ್ಯಾಂಕ್ಗಳ ಮೂಲಕ ಸಾಲ ಸೌಲಭ್ಯಗಳು ಹರಿದು ಬಂದಾಗ ಸಕಾಲದಲ್ಲಿ ಪಾವತಿ ಮಾಡುವಂಥ ಯಾವುದಾದ್ರೂ ಒಂದು ಉದ್ಯಮ ಇದ್ದರೆ ಅದು ಮೀನುಗಾರಿಕೆ ಉದ್ಯಮ ಅಂತೇಳಿ ಇವತ್ತು ದಾಖಲೆಗಳು ಹೇಳ್ತೇವೆ, ಸಕಾಲದಲ್ಲಿ ಪಾವತಿ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಮೀನುಗಾರರ ಮಹಿಳಾ ಸಾಲವೂ ಕೂಡ ಒಂದು. ನನಗೆ ಗೊತ್ತಿರುವಂತೆ 99% ಸಾಲ ಮಹಿಳಾ ಸದಸ್ಯರಿಗೆ ಕೊಟ್ಟಂಥ ಸಾಲ 99% ವಾಪಸ್ ಬಂದಂಥ ದಾಖಲೆಗಳು ಇವತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದೆ. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ 25 ವರ್ಷಗಳವರೆಗೆ ಮೀನುಗಾರಿಕೆ ಹೇಗಿರಬೇಕು, ನಂತರದ ಮೀನುಗಾರಿಕೆ ಹೇಗಿರಬೇಕು ಅನ್ನುವಂಥ ಚರ್ಚೆಗಳು ಇವತ್ತು ಬರ್ತಾ ಇದೆ. ನಾನು ನಿನ್ನೆ ಅಧಿಕಾರಿಗಳನ್ನೆಲ್ಲ ಕರೆದಾಗ ಒಂದು ಕೇಂದ್ರ ಸರ್ಕಾರದ ಕೃತಕ ಬಂಡೆ ಯೋಜನೆ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸ್ತಾರೆ. ನಾನಿವತ್ತು ಅಧಿಕಾರಿಗಳಿದ್ದರೆ ಅದನ್ನು ನೆನಪು ಮಾಡಬೇಕು ಅಂತ ಮಾಡಿದ್ದೆ, ಶಾಸಕರಿಗೆ ಹೆಗ್ಡೆಯವರಿಗೆ ನೆನಪು ಮಾಡ್ತೇನೆ. ಈ ಕೃತಕ ಬಂಡೆ ಯೋಜನೆ ಕಲ್ಪನೆ ಏನಂತ ಹೇಳಿದರೆ, ಈ ಮೀನು ಮರಿಯಿಡುವ ಸಂದರ್ಭದಲ್ಲಿ ಅವಕ್ಕೆ, ಆ ಮೀನುಗಳಿಗೆ ಒಂದು ಸಣ್ಣ ಆಶ್ರಯ ತಾಣ ರೀತಿ ಇರುತ್ತೆ ಅನ್ನೋದು ಒಂದು ಭಾವನೆ. ಸುಮಾರು 51 ಕೋಟಿ ರೂಪಾಯಿಯಲ್ಲಿ ಕೃತಕ ಬಂಡೆಗಳನ್ನು ನಿರ್ಮಾಣ ಮಾಡಿ ಗುಜರಾತ್ ಮಾದರಿಯಲ್ಲಿ ಕರಾವಳಿ ಅಭಿವೃದ್ಧಿಯನ್ನು ಮಾಡಬೇಕು, ಮೀನುಗಾರಿಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇದರ ಯೋಚನೆ. ಈ ಕೃತಕ ಬಂಡೆ ಯೋಜನೆ ಎಲ್ಲಿಯಾದರೂ ವ್ಯವಸ್ಥಿತವಾಗಿ ಜಾರಿಯಾದರೆ, ಯಾಕಂದರೆ ಈ ಕೃತಕ ಬಂಡೆಯನ್ನು ಹಾಕುವ ಮೊದಲು ಆ ಪ್ರದೇಶದ ಮೀನುಗಾರರ NOCಯನ್ನು ಪಡಿತಾರೆ, ಮೀನುಗಾರರ ಸಹಮತವನ್ನು ಪಡಿತಾರೆ, ಗೊಂದಲ ಆಗಬಾರ್ದು ಅಂತೇಳಿ. ಈ ಕೃತಕ ಬಂಡೆಯ ನಿರ್ಮಾಣದಿಂದಾಗಿ ಈ ನಾಡದೋಣಿಯನ್ನು ಮಾಡ್ತಾ ಇರುವಂಥ ಮೀನುಗಾರರು ಸೇರಿದಂತೆ ಕರಾವಳಿ ಭಾಗದಲ್ಲಿ ಮೀನುಗಾರಿಕೆ ಮಾಡುವ ಮೀನುಗಾರರಿಗೆ ಅದರಿಂದ ಉತ್ತಮ ಅನುಕೂಲಗಳಾಗುತ್ತೆ ಅನ್ನೋದು ನಾನು ಕಂಡುಕೊಂಡಿರುವಂಥ ಒಂದು ಯೋಜನೆಯ ಭಾಗ. ಆ ಹಿನ್ನೆಲೆಯಲ್ಲಿ ವೈಜ್ಞಾನಿಕವಾಗಿ ಮೀನುಗಾರರಿಗೆ ತೊಂದರೆ ಆಗದಂತೆ, ಯಾಕಂದರೆ ಅನೇಕ ದೇಶಗಳಲ್ಲಿ ಇವತ್ತು ಮೀನು ಬರಿದಾಗ್ತದೆ ಅನ್ನುವಂಥ ವರದಿಗಳು ಬರ್ತಾ ಇದೆ, ಮೀನುಗಾರಿಕೆ ಮಾಡಲಿಕ್ಕೆ ಮೀನೇ ಇಲ್ಲ ಅನ್ನುವಂಥ ವರದಿಗಳು ಬರ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶವೂ ಸೇರಿದಂತೆ ಕರ್ನಾಟಕ ರಾಜ್ಯದ ಉಳ್ಳಾಲದಿಂದ ಪ್ರಾರಂಭವಾಗಿ ನಮ್ಮ ಕಾರವಾರದವರೆಗಿನ 320 ಕಿಲೋಮೀಟರ್ ಕಡಲ ತಡಿ, ಅದನ್ನು ಸಂರಕ್ಷಣೆ ಮಾಡಬೇಕು, ಅದರ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಈ ಪ್ರದೇಶದಲ್ಲಿ ಮೀನುಗಾರಿಕೆ ಅನುಕೂಲ ಆಗುವಂಥ ಮಾದರಿಯ ಚಟುವಟಿಕೆಗಳು ನಡಿಬೇಕು. ಮುಂದೆ ಮೀನಿನ ಸಮೃದ್ಧತೆಯನ್ನು ಕಾಯ್ದುಕೊಳ್ಳಲಿಕ್ಕೆ ಬೇಕಾದಂಥ ಅನುಕೂಲಗಳನ್ನು ಅಳವಡಿಸಿಕೊಂಡು ಕೆಲಸಗಳನ್ನು ಮಾಡಬೇಕಾದಂಥ ಗುರುತರವಾದಂಥ ಜವಾಬ್ದಾರಿಗಳು ನಮ್ಮೆಲ್ಲರ ಮೇಲಿದೆ.
ಮೀನುಗಾರರ ಸೊಸೈಟಿ ಒಂದು 7 ದಶಕಗಳಿಂದ ಒಂದು ಕಾರ್ಯ ನಿರ್ವಹಿಸ್ತಾ ಇದೆ. ಉತ್ತಮ ಕಾರ್ಯವನ್ನು, ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಹಾಗಾಗಿ ಅದು ಠೇವಣಿಯನ್ನು ಮತ್ತು ಸಾಲವನ್ನು ಎರಡರನ್ನು ಒಂದು ಅನುಪಾತದಲ್ಲಿ ಕೊಟ್ಟು ಎಲ್ಲ ಸದಸ್ಯರಿಗೆ ಒಂದು ಸಹಕಾರವನ್ನು ಕೊಡ್ತಾ ಇದೆ. ಅದೇ ರೀತಿ ಒಂದು ಬ್ರ್ಯಾಂಚ್ಗಳನ್ನು, ಶಾಖೆಯನ್ನು ಸಹ, ಇದು 4ನೇ ಶಾಖೆ, ಮುಂದೆ ಅದು ಮತ್ತಷ್ಟು ವಿಸ್ತಾರಗೊಳ್ಳಿ. ಸಹಕಾರ ಸಂಘಗಳೆಲ್ಲ ಅವರ ದೈನಂದಿನ ಚಟುವಟಿಕೆಗಳು ಎಲ್ಲ ಸಹಕಾರ ಸಂಘಗಳು ಮಾಡ್ತದೆ. ಆದರೆ ಇದು ಇಂಥ ಮೀನುಗಾರಿಕೆ ಸೊಸೈಟಿಗಳೆಲ್ಲ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬರುವ ಏನೇನು ಸವಲತ್ತುಗಳಿದೆ, ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳಿದೆ, ಇದನ್ನು ಸಂಘದ ಎಲ್ಲ ಸದಸ್ಯರಿಗೆ ಅದು ದೊರಕಿಸಿ ಕೊಡುವಂತಾಗಬೇಕು. ಆ ನಿಟ್ಟಿನಲ್ಲಿ ಈ ಸಹಕಾರ ಸಂಘಗಳು ಕೆಲಸ ನಿರ್ವಹಿಸಬೇಕು. ಅದೇ ರೀತಿ ತಮ್ಮ ಸಹಕಾರಿ ಸಂಘದ ಸದಸ್ಯರೆಲ್ಲ ಏನಾದರೂ ಅವಘಡ ಆದಾಗ ಸಂಕಷ್ಟ ಪರಿಹಾರ ನಿಧಿಯಿಂದ ಇರ್ಬೋದು, ಅಥವಾ ಕೇಂದ್ರ ಸರ್ಕಾರದ ಮತ್ಸ್ಯ ಒಂದು ವಿಮಾ ಯೋಜನೆ ಅಡಿಯಲ್ಲಿ ಅದನ್ನೆಲ್ಲ ಒಂದು ಕ್ಲೈಮ್ ಮಾಡಿಕೊಳ್ಳಿಕ್ಕೆ ಅವಕಾಶಗಳನ್ನು ಸೊಸೈಟಿಯವರು ಸ್ವಲ್ಪ ನುರಿತವ್ರನ್ನ ಅವರು ಕೆಲಸಕ್ಕೆ ತಗೊಂಡು ಅದನ್ನು ಸದಸ್ಯರಿಗೆ ಕ್ಲಪ್ತ ಕಾಲಕ್ಕೆ ಸಿಗುವಂತಾಗಬೇಕು ಆ ಕೆಲಸಗಳನ್ನೆಲ್ಲ. ಅದರಿಂದ ಆ ನಿಟ್ಟಿನಲ್ಲಿ ಈ ಸಹಕಾರಿ ಸಂಘಗಳು ಯೋಚನೆಯನ್ನು ಮಾಡಬೇಕಾಗ್ತದೆ. ಏನು ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಕಾಲ ಕಾಲಕ್ಕೆ ಕಡಿಮೆ ಬಡ್ಡಿ ಸಾಲ ಇರ್ಬೋದು ಅಥವಾ ಈ ಗುಂಪು ಸಾಲಗಳಿರ್ಬೋದು, ಇದನ್ನು ಎಲ್ಲ ನಮ್ಮ ಮಹಿಳಾ ಮೀನುಗಾರರಿಗೆ ದೊರಕಿಸಿಕೊಡಲಿಕ್ಕೆ ಇವರು ಸೊಸೈಟಿಯವರು ಪ್ರಯತ್ನ ಮಾಡಬೇಕಂತೇಳಿ ಹೇಳಿ, ಮುಂದಿನ ದಿನದಲ್ಲಿ ಈ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಹೆಚ್ಚು ಠೇವಣಿಯನ್ನು ಹೊಂದಲಿ, ಇನ್ನೂ ಅನೇಕ ಶಾಖೆಗಳನ್ನು ತೆರೆದು ಸಂಘದ ಸದಸ್ಯರ ಒಂದು ಅಭಿವೃದ್ಧಿಯಲ್ಲಿ ಈ ಸಂಘ ಮಾಡಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಮೀನುಗಾರಿಕಾ ಸಹಕಾರಿ ಸಂಘ ನಾವೆಲ್ಲ ಎದ್ದು ನಿಲ್ಲುವುದರ ಮೂಲಕವಾಗಿ ಈ ಯೋಧನಿಗೊಂದು ಗೌರವವನ್ನು ಸಲ್ಲಿಸೋಣ, ಯೋಧನಿಗೊಂದು ಗೌರವವನ್ನು ಸಲ್ಲಿಸೋಣ, ಅವರ ಕುಟುಂಬಕ್ಕೆ ಗೌರವವನ್ನು ಸಲ್ಲಿಸೋಣ. ಅವರನ್ನ ನೆನಪಿಸಿಕೊಳ್ತೇವೆ, ಅವರ ಕುಟುಂಬಕ್ಕೆ ಸಾಧನಾ ಪ್ರಶಸ್ತಿಯನ್ನ ಹಸ್ತಾಂತರಿಸಿದ್ದೇವೆ. ಮುಂದಿನ ದಿನಗಳಲ್ಲೂ ಸಹ ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘ ನಿಮ್ಮ ಜೊತೆ ಇದೆ ಎನ್ನುವಂಥ ಗಟ್ಟಿಯಾದ ಮಾತುಗಳ ಮೂಲಕವಾಗಿ ನಿಮ್ಮನ್ನ ಮತ್ತೆ ಮತ್ತೆ ಪ್ರೋತ್ಸಾಹಿಸ್ತೇವೆ, ಅಭಿನಂದನೆಗಳು ಸಲ್ಲಿಸ್ತೇವೆ, ನಿಮ್ಮ ಸಲ್ಲಿಸ್ತೇವೆ. ನಮ್ಮ ಜೊತೆ ಬಿ.
ಬಾಕ್ಸ್ ಕೊಡ್ತೀಯ ಎಲ್ಲ ಕಡೆ. ಯಾಕಂದ್ರೆ ಇಲ್ಲಿ ಉಪ್ಪಾಕಿ ನೀವು ಇಡ್ಕಿದ್ದಿತ್ತು, ಹಾಳತ್ತಿದ್ದಿತ್ತು ಮೀನು. ಅದಕ್ಕೋಸ್ಕರ ಫ್ರೀಸರ್ ಕೊಟ್ಟದ್ರಿಂದ ಅದನ್ನು ತಂದು ಇಡ್ಲಕ್ಕ ಇವತ್ತು ಮಾರಾಟ ಆಯ್ತಿದ್ದು ನಾಳೆ. ಮೊದಲು ಹಂಗಿರ್ಲಿಲ್ಲ. ಅವ್ರು ಹಳ್ಳಿ ಹಳ್ಳಿ ಪಾಪ ಮೀನು ಹಿಡಿದು ಗಂಡಸರಾದ್ರೂ ಸಹ ಮಾರಾಟಕ್ಕೆ ಹೊತ್ತದ ಹೆಂಗಸ್ರೇ, ಬೇರೆ ಯಾರೂ ಹೆಂಗಸರು ವ್ಯಾಪಾರಕ್ಕೆ ಹೋಗದೆ ಇದ್ದಾಗ ಮೀನುಗಾರ ಮಹಿಳೆಯರು ಒಂದು, ಇನ್ನು ಕುಡುಬಿ ಹೆಂಗಸರು ತರಕಾರಿ ಮಾರಾಟಕ್ಕೆ ಹೋಗ್ತಿದ್ದೇನು. ಆ ಗಂಡಸರು ಬೆಳೆದು ಹೆಂಗಸರು ಮಾರಾಟ ಮಾಡೋದು. ಅದರಿಂದ ವ್ಯವಹಾರ ಜ್ಞಾನ ಅವರಿಗಿದ್ದಷ್ಟು ಬೇರೆ ಕಡೆ ಬೇರೆ ದೊಡ್ಡವ್ರ ಮನೆ ಹೆಂಗಸರಿಗೂ ಇರಲಿಲ್ಲ, ಖಂಡಿತ ಇರಲಿಲ್ಲ. ಇದು ನಿಮಗೆ ನಿಮ್ಮ ಮಕ್ಕಳಿಗೆ ನೀವು ಸ್ವಲ್ಪ ಮನೆಯಲ್ಲಿ ಕೂತು ಚರ್ಚೆ ಮಾಡೋಕ್ಕಾಗ್ತದೆ, ನೀವು ಎಷ್ಟು ಕಷ್ಟಪಟ್ಟಿದ್ರಿ ಅವ್ರಿಗೆ ಗೊತ್ತಿಲ್ಲ. ಈಗ ಅವ್ರು ನೀವೆಷ್ಟು ಕಷ್ಟಪಟ್ಟಿದ್ರಿ ಅಂತ ಅವ್ರಿಗೆ ತಿಳಿಸದೇ ಇದ್ದರೆ ನಮ್ಮಪ್ಪ ಭಾರಿ ಮಾಡಿಟ್ಟಿದ್ರೆ, ಭಾರಿ ಮಾಡಿಟ್ಟದ್ದು ಹೇಗೆ ಅಂತ ಗೊತ್ತಿರ್ಕ ಅವ್ರಿಗೆ, ಅಮ್ಮ ಹಾಗೆ ಮಾಡಿಟ್ಟದ್ದಂತ ಅವ್ರಿಗೆ ಗೊತ್ತಾಯ್ತು. ಇಲ್ದಿದ್ರೆ ನೀವು ಕಷ್ಟಪಟ್ಟು ಗೊತ್ತಾಯ್ದಿದ್ರೆ ಎಲ್ಲರೂ ಅನುಪೂಜಾರಿ ಕಣಂಗೆ ಹಾಪ್ಕಾತಿಲ್ಲ. ಅದು ಬಹಳ ಮುಖ್ಯ. ಏನಾಗಬೇಕು ಸರ್ಕಾರದಿಂದ? ಈಗ ನಾನು ಇನ್ನೊಂದು ಬದಲಾವಣೆ ತರ್ಕಂದ್ರೆ, ಈಗ ನಿಮ್ಮಲ್ಲಿ ಆಗ 10,000 ಸಾಲ ಕೊಟ್ಟು ಒಬ್ಬರಿಗೆ ಅದ್ರಂಗೆ 3,300 ರೂಪಾಯಿ ಸಬ್ಸಿಡಿ ಇದ್ದಿತ್ತು, ಒಬ್ಬೊಬ್ಬರಿಗೆ ಕೊಡ್ತಾ ಇದ್ದದ್ದು. ಈಗ 5-10 ಜನಕ್ಕೆ ಒಟ್ಟು ಎಲ್ಲರದ್ದು ದಸ್ಕತ್ ತಕ್ಕಂಡ್ರೆ ಒಬ್ರು ಕಟ್ತಿದ್ರೆ ಇನ್ನೊಬ್ರ ಮೇಲೆ ಜವಾಬ್ದಾರಿ ಆಗ್ತದೆ. ಅಪ್ಕಾಗ ಅವ್ರವ್ರ ಸಾಲದ್ದು ಅವ್ರವ್ರ ಜವಾಬ್ದಾರಿ ಬಿಟ್ಟರೆ ಬೇರೆಯವ್ರ ಜವಾಬ್ದಾರಿ ಮಾಡಲೇಬಾರ್ದು. ಈ ಸಂಘಗಳಲ್ಲೆಲ್ಲ ಮಾಡ್ತಾರಲ್ಲ, ಅದು ತಪ್ಪಾಯ್ತು. ಯಾಕಂದ್ರೆ ಒಬ್ರು ಯಾರಾದ್ರೂ ಕಟ್ತಿದ್ರೆ ನಿಮ್ಗೆ ಬೇರೆ ಕಡೆ ಸಾಲವೇ ಸಿಕ್ಕಿದ್ದ ಪರಿಸ್ಥಿತಿ. ವಾಪಸ್ ಹಿಂದಿನ ಪದ್ಧತಿಗೆ ಹೋಯ್ನಿ ಹೇಳಿ, ನಮ್ಗಿದು ಬೇಡ, 10 ಜನ ದೊಡ್ಡ ದಸ್ಕತ್ ಹಾಕಿ ಸಾಲ ಕೊಡೋದು ಬೇಡ, ನಮ್ಮೊಬ್ರಿಗೆ ಕೊಡಿ, 10,000 ಆದ್ರೆ 10,000, 20 ಆದ್ರೆ 20, 50,000 ಕೊಟ್ಟು ಎರಡದ್ದು ದಸ್ಕತ್ ತಕೊಂಡ್ರೆ ನಾಳೆ ನೀವೆಂತ ಮಾಡೋದು? ಇನ್ನೊಬ್ರು ಕಟ್ಟದಿದ್ರೆ ನಿಮ್ಮನ್ನೇ ಜಪ್ತಿ ಮಾಡೋಕತ್ತ? ಅವ್ರು ಯಾರೋ ಕಟ್ಟಲಿಲ್ಲ ಅಂದ್ರೆ ನಿಮ್ಮನ್ನೇ ಜಪ್ತಿ ಮಾಡೋ ಪರಿಸ್ಥಿತಿ ಬಪ್ಪ. ಇದೆಲ್ಲ ನೀವು ಅರ್ಥವೇ ಮಾಡ್ಕೊಂಡಿದ್ರೆ ಕೊಟ್ರನಲ್ಲಿ ತಕ್ಕಂದಲ್ಲ, ನಂತರ ಏನಾಗ್ತಂತ.
ಮುಂದೆ ಆಲೋಚನೆ ಇರ್ಕು. ಮುಂದೆ ಆಲೋಚನೆ ಮಾಡದಿದ್ರೆ ನಿಮ್ದು ಮನೆ ಜಪ್ತಿ ಬಂದು ದೊಡ್ಡ ಸಾಲಕ್ಕೆ ತಗೊಂಡದನ್ನ ಕಟ್ಟದಿದ್ರೆ ಯಾರು ಮಾತಾಡೋದಿಲ್ಲ, ವಿದೇಶಕ್ಕೆ ಹೋಗಿ ಕೂತ್ಕೊಂಡ್ಲಕ್ಕ ನಿಮ್ದು ಮನೆ ಮಾರೆಲ್ಲ ಜಪ್ತಿ ಮಾಡ್ಕೊ ಹೋತೇ ಇರ್ತತ್ತಲ್ಲ. ಅದು ಸ್ವಲ್ಪ ಈಗ ಕೋಟ CA bank ಇತ್ತು. ನಾನು ಹೇಳುದು ಮೊನ್ನೆ ಭಾಷಣದಲ್ಲಿ ಹೇಳಿದೆ, ಅವರದ್ದು ಕಾರ್ಯಕ್ರಮದಲ್ಲಿ, ಇನ್ನೊಂದು ಮೂರ್ತಿದಾರರ ಸಂಘದಲ್ಲೂ ಹೇಳಿದೆ. ಬ್ಯಾಂಕಿಗೆ ಹೋದ್ರೆ ಈಗ ಭಾಷೆ ಗೊತ್ತಿಲ್ಲ ಅವರಿಗೆ ನಿಮ್ಮೊಟ್ಟಿಗೆ ಮಾತಾಡೋಕೆ, ನಿಮ್ಗೆ ಅವ್ರ ಭಾಷೆ ಗೊತ್ತಿಲ್ಲ, ಅವ್ರಿಗೆ ನಿಮ್ಮ ಭಾಷೆ ಗೊತ್ತಿಲ್ಲ. ಇದು ಪರಿಸ್ಥಿತಿ. ಬೇರೆ ರಾಜ್ಯದವ್ರನ್ನ ತಂದು ಇಲ್ಲ ಆಗ್ತದೆ, ಯಾಕೆ ನಮ್ಮ ರಾಜ್ಯದವ್ರು ಇಲ್ಲಿ ಇದ್ದವ್ರು ಇಲ್ಲಿಯ. ಆ ನಮ್ಮ ಮಕ್ಕಳು ಸಹ ಪರೀಕ್ಷೆ ಕೂಕಂಬ ಕಾಣ್ಕ, ಬ್ಯಾಂಕಿಂಗ್ ಪರೀಕ್ಷೆ ಕೂಕೊಂಡು ಅಲ್ಲಿ ಕೆಲಸ ಸಿಕ್ಕೊಂಡ್ ಮಾಡ್ಕಣಕ. ಅದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ಕಣಿ. ಸರ್ಕಾರದಿಂದ ಏನಾಯ್ಕತ್ತೋ, ಹಿಂದೆಯೂ ಸಿದ್ದರಾಮಯ್ಯ ಕೊಟ್ಟದ್ದು, ಈಗ ಹೇಳ್ತಾ ಇದ್ದೇನೆ ನಿಮ್ಗೆ ಪ್ರಶಸ್ತಿ ಕೊಟ್ಟದ್ದು ಅವರೇ. ನಾನೇ ಮಂತ್ರಿ ಇಪ್ಪಂಗೆ ಅವರು ಸೇಲ್ಸ್ ಟ್ಯಾಕ್ಸ್ ಎಕ್ಸಮ್ಷನ್ ಕೊಟ್ಟರು. ಯಾವುದು ಡೀಸೆಲ್ ಮೇಲೆ ಆಗ 6 ರೂಪಾಯಿದು ಈಗ 16 ರೂಪಾಯಿವರೆಗೇನು ಕಮ್ಮಿ ಆಗ್ತಾ ಅಂದೇಳಿ ಒಂದೊಂದು ಲೀಟ್ರ್ ಮೇಲೆ. ಅದರಿಂದ ಎಷ್ಟೆಲ್ಲ ಆಯ್ತು, ಕೆಲವರಿಗೆಲ್ಲ ಲಕ್ಷಗಟ್ಟಲೆ ಸಿಗ್ತದ್ರಿಂದ. ಕೋವಿಡ್ನಂಗೆ ಅದಲ್ಲದೆ ಇದ್ದರೆ ಕೆಲವರೆಲ್ಲ ಬೋಟೆ ಮಾರಾಟ ಮಾಡುವ ಪರಿಸ್ಥಿತಿ ಬತ್ತಿ. ನಿಮಗೂ ಮಾರ್ಕೆಟಿಂಗ್ ಹೋಗಿ ಮಾರಾಟ ಮಾಡೋಕೆ ಹೊರ ಮಾಸ್ಕ್ ಹಾಕೊಂಡು ಹೋಯ್ಕಿ, ಬೇರೆಯವ್ರು ಬಂತಕ್ಕಂತಿರ್ಲಿಲ್ಲ. ಅದರಿಂದ ಇವೆಲ್ಲವೂ ಒಂದು ವ್ಯವಸ್ಥೆ ಏನಿತ್ತು. ನಾನು ಆನಂದ್ ಕುಂದರ್ ಮಾತಾಡ್ತೇನೆ, ಶ್ರೀನಿವಾಸ್ ಪೂಜಾರಿಗೆ ಹೇಳ್ತೇನೆ ನಾವು ಅದು. ನಿಮ್ಮಲ್ಲೇ ಒಂದು ಲೈಟ್ ಹಾಕಿ ಮೀನುಗಾರಿಕೆ ಬಿಡ್ಕೊಂಬುದು, ಇನ್ನೊಂದು ಲೈಟ್ ಬೇಡ ಅಂಬುದು ಚರ್ಚೆ ನಿಮ್ಮೊಳಗೆ. ಅದನ್ನ ಇತ್ಯರ್ಥ ಮಾಡ್ಕೊಂಡಿದ್ರೆ ನಮಗೆ ಬೇಕಾದಷ್ಟೇ ಲೈಟ್ ಹಾಕುದು ಬಿಡುದು ಪ್ರಶ್ನೆಕ್ಕಿಂತ ಮೀನು ಮರಿ ಇಟ್ಕೊಂಡು ಯಾರನ್ನು ನಾಳೆ ಮೀನೇ ಸಿಕ್ಕುದಿಲ್ಲಲ್ಲ ನಿಮಗೆ. ಅದ್ರ ಬಗ್ಗೆ ಆಲೋಚನೆ ಮಾಡೋದು ಬೇಡದ. ಇದ್ದ ಮೀನು ಮರಿನೆಲ್ಲ ಹಿಡ್ಕೊಂಡು ಹೋದ್ರೆ ಕಡೆ ಹೆಚ್ಚಂದ್ರೆ ಆನಂದ್ ಕುಂದರಿಗೆ ಅವ್ರ ಫ್ಯಾಕ್ಟ್ರಿಗೆ ಹಾಕತ್ತು ಬಿಟ್ಟರೆ ಮತ್ತೆ ಮಾರ್ಕೆಟಿಂಗ್ ಎಲ್ಲೂ ಮಾರಾಟ ಮಾಡೋಕ್ಕಾಗ್ತಿಲ್ಲ ಅವ್ರು ಅಲ್ಲ. ಇದನ್ನ ನೀವು ಬರೇ ನೀವು ಚಿಕ್ಕದನ್ನ ತಕೊಂಬಂದು ಮಾರಾಟ ಮಾಡೋದಲ್ಲ, ಅದು ಮುಂದೆ ಏನಾಗ್ತ ಅನ್ನೋದ್ರ ಬಗ್ಗೆ ಸ್ವಲ್ಪ ಯಜಮಾನರೆಲ್ಲ ಆಲೋಚನೆ ಮಾಡ್ಕತ್ತಿದ್ರ ಬಗ್ಗೆ. ನಿಮ್ಮ ಮಕ್ಕಳನ್ನೆಲ್ಲ ಕೂರ್ಸ್ಕೊಂಡು ಚರ್ಚೆ ಮಾಡಿ, ಅವ್ರವ್ರ ಚರ್ಚೆ ಅಲ್ಲ, ಎಲ್ಲ ಹಿರಿಯರನ್ನ ಕೂರ್ಸ್ಕೊಂಡು ಚರ್ಚೆ ಮಾಡ್ರೆ ಸಮಸ್ಯೆ ಪರಿಹಾರ ಮಾಡೋಕ್ಕಾಗ್ತದೆ.
ಕಾರಣಕ್ಕೋಸ್ಕರ ಏನು ಸಾಲವನ್ನು ಪಡೆದಿರಾ ಅದನ್ನು ಸರಿಯಾಗಿ ಉಪಯೋಗ ಮಾಡಿದ ಕಾರಣಕ್ಕೋಸ್ಕರ ಸಾಲ ಮರುಪಾವತಿ ಆಗಿದೆ. ಅದಕ್ಕೋಸ್ಕರ ಎಲ್ಲ ತಾಯಂದಿರು ಜಾಸ್ತಿ ಇರೋ ಕಾರಣಕ್ಕೋಸ್ಕರ ತಾಯಂದಿರಿಗೆ ಇನ್ನೊಮ್ಮೆ ಅಭಿನಂದನೆ. ನೀವು ಲಕ್ಷ್ಮಿಯ ರೂಪದಲ್ಲಿ ಮನೆಯನ್ನ ಮನವನ್ನು ಬೆಳಗಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಇನ್ನಷ್ಟು ಆ ಭಗವಂತ ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಉತ್ತುಂಗ ಸ್ಥಿತಿಗೆ ಮೀನುಗಾರರ ಕುಟುಂಬ ಹೋಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮೀನುಗಾರರಿಗೆ ಅತ್ಯಂತ ಅನೇಕ ಸವಲತ್ತುಗಳನ್ನು ಕೊಡ್ತಾ ಬಂದಿದೆ. ಪ್ರಧಾನಮಂತ್ರಿ ಯೋಜನೆಯಲ್ಲಿ ಅನೇಕ ಕೋಲ್ಡ್ ಸ್ಟೋರೇಜ್ಗೆ ಸವಲತ್ತು ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಸವಲತ್ತು ಇರ್ಬೋದು, ಮತ್ಸ್ಯ ಸಂಪದ ಯೋಜನೆ ಇರ್ಬೋದು, ಎಲ್ಲ ಸವಲತ್ತನ್ನು ಕೊಡ್ತಾ ಬಂದಿದೆ. ಆ ಕಾರಣಕ್ಕೋಸ್ಕರ ನಾವು ಆ ಸವಲತ್ತನ್ನು ಸರಿಯಾಗಿ ಉಪಯೋಗ ಮಾಡುವ ಮುಖಾಂತರ ಮೀನುಗಾರಿಕೆ ಇನ್ನಷ್ಟು ಉತ್ತಮವಾಗಿ ಹೋಗಲಿ, ದೇಶದ ಅತ್ಯಂತ ಹೆಚ್ಚಿನ ದೇಶಕ್ಕೆ ಆರ್ಥಿಕವಾಗಿ ಶಕ್ತಿಯನ್ನು ತುಂಬುವಂಥದ್ದು ಮೀನುಗಾರಿಕೆ. ಆ ಮುಖಾಂತರ ದೇಶಕ್ಕೆ, ರಾಜ್ಯಕ್ಕೆ ಆರ್ಥಿಕವಾಗಿ ಬಲವನ್ನು ತುಂಬಿದಂಥ ಎಲ್ಲ ಕುಟುಂಬಕ್ಕೆ ನಾನು ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಏನು ನಾವು ಬೆಳಗಾಗೆ ಎದ್ದಾಗ ನಾವು ಪ್ರಾರ್ಥನೆ ಮಾಡ್ತೇವೆ, ಸಮುದ್ರ ವಸನೆ ದೇವಿ ಅಂತ. ಕರಾಗ್ರೆ ವಸತಿ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೋವಿಂದು, ಪ್ರಭಾತೆ ಕರದರ್ಶನಂ, ಸಮುದ್ರ ವಸನೆಯ ದೇವಿ ಪರ್ವತಸ್ಸನ ಮಂಡಲೆ, ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ಸಮೆ ಅಂತ ಅಂತೇವೆ. ವಿಷ್ಣು ಪರ್ವತತ್ಸನ ಮಂಡಲೆ, ಸಮುದ್ರ ವಸನೆಯ ದೇವಿ ಅಂದ್ರೆ ಸಮುದ್ರವನ್ನ ವಸ್ತ್ರವಾಗಿ ಇಟ್ಕೊಂಡ ತಾಯಿ ಭಾರತ ಅಂಬೆಗೆ ಏನು ಗಡಿ ಭಾಗದಲ್ಲಿ ನಮ್ಮ ಸೈನಿಕರು ದೇಶವನ್ನ ಕಾಯ್ತಾರೆ, ಅದೇ ತರ ಮೀನುಗಾರರು ಈ ದೇಶವನ್ನ ಸಮುದ್ರದ ಭಾಗದಲ್ಲಿ ಕಾಯ್ತಾರೆ. ಜಯಪ್ರಕಾಶನ್ನ ಅವರು ತಮ್ಮ ಕೆಲಸದ ಜೊತೆ ಜೊತೆಗೆ ಯಾವುದೇ ಒಂದು ಭಯೋತ್ಪಾದಕ ಚಟುವಟಿಕೆ ಆಗದಂತೆ ಕಾಯುವಂಥವರು ಮೀನುಗಾರರು. ಅಂತ ಸೈನಿಕರು ಇವತ್ತು ಸನ್ಮಾನವನ್ನು ಮಾಡಿದ್ದೀರಿ. ಅದು ರಾಮ ಮರಕಲ ಇರ್ಬೋದು, ಕೃಷ್ಣ ಮರಕಲ ಇರ್ಬೋದು, ಮಂಜು ಮರಕಲ ಇರ್ಬೋದು, ಸಂಜೀವ ಪೂಜಾರಿಯವರು ಇರ್ಬೋದು, ಹಿರಿಯರನ್ನ ಗುರುತಿಸಿ ಸನ್ಮಾನ ಮಾಡಿದಾಗ ನನಗೆ ಅವರಲ್ಲಿ ಕೂಡ ಸೈನಿಕರ ಒಂದು ಭಾವನೆ ಕಂಡಿತ್ತು ನನಗೆ. ಅದಕ್ಕೋಸ್ಕರ ಇನ್ನೊಮ್ಮೆ ಈ ಸಂಸ್ಥೆಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಉತ್ತಮ ಸ್ಥಿತಿಗೆ ಹೋಗಲಿ. ನಾನು ಬರುವಾಗ ನೋಡ್ತಾ ಬಂದು
ಕಾರ್ಯದರ್ಶಿ ರೇಷ್ಮಾ, ಇಂಚರ ಮಹಿಳಾ ಎಲ್ಲರೂ ಸಹ ಅದನ್ನು ಸ್ವೀಕರಿಸಿಕೊಂಡು ತೆರಳುವಂತೆ ನಿಮ್ಮಲ್ಲಿ ವಿನಂತಿಸ್ತೇವೆ. ಮೀನುಗಾರರ ಸ್ವಸಹಾಯ ಸಂಘ ಹಳೆ ಅಳಿವೆ.
ಈ ದಿನ ಬಹಳ ಸಂತೋಷ ಆಗ್ತಾ ಇದೆ. ಬೀಜಾಡಿ ಮೀನುಗಾರ ಸಂಘದ ಅಧ್ಯಕ್ಷನಾಗಿ ಈಗಾಗಲೇ ಊಟದ ಸಮಯ ಆಗಿದೆ, ಹೆಚ್ಚು ಮಾತನಾಡುವುದಿಲ್ಲ, ಒಂದೆರಡು ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಆದರೆ ಈ ಒಂದು ಬೀಜಾಡಿ ಮೀನುಗಾರ ಸಂಘದ ಸಾಧನೆಯನ್ನು ತಮ್ಮ ಮುಂದೆ ಇಡಲೇಬೇಕಾಗ್ತದೆ. ಈಗಾಗಲೇ ಗಣ್ಯರು ಹೆಚ್ಚಿನವರು ಮಾತನಾಡಿದ್ದಾರೆ. ಯಾಕಂದರೆ ಗಣ್ಯರು ಈ ಸಭೆ ಮಾಡಲೇಬೇಕಾಗ್ತದೆ, ಗಣ್ಯರನ್ನು ಕರೀಲೇಬೇಕಾಗ್ತದೆ. ಯಾಕೆಂದರೆ ಈ ಒಂದು ಬೀಜಾಡಿ ಮೀನುಗಾರ ಸಹಕಾರಿ ಸಂಘ ಈ ಮಟ್ಟಕ್ಕೆ ಬರಲು ಕಾರಣ ನಮ್ಮ ಈ ವೇದಿಕೆ ಮೇಲಿರುವ ಕುಳಿತು ಹೋದ ಈಗ ಇರುವಂಥ ಗಣ್ಯರೇ ಸಾಕ್ಷಿ. ಯಾಕೆಂದರೆ ಹಲವಾರು ಯೋಜನೆಗಳನ್ನು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ತಂದುಕೊಟ್ಟಂತಹ ಮಾನ್ಯರು ನಮ್ಮ ಮೀನುಗಾರಿಕಾ ಮಂತ್ರಿಗಳಾದ ಮಾನ್ಯ ಜಯಪ್ರಕಾಶ್ ಹೆಗಡೆಯವರು ಇರ್ಬೋದು, ಕೋಟ ಶ್ರೀನಿವಾಸ ಪೂಜಾರಿಯವರು ಇರ್ಬೋದು, ಪ್ರಮೋದ್ ಮಧ್ವರಾಜ್ ಇರ್ಬೋದು, ವಸಂತ್ ಸಾಲಿಯಾನ್ರು ಇರ್ಬೋದು, ಈಗ ಪ್ರಸ್ತುತ ಮೀನುಗಾರ ಸಚಿವರಾದ ಮಾಂಕಾಳ್ ಎಸ್ ವೈದ್ಯರು ಒಂದು ರೀತಿಯಲ್ಲಿ ನುಡಿದಂತೆ ನಡೀತಾರೆ ಅಂತ ಹೇಳ್ತೇನೆ ಧೈರ್ಯವಾಗಿ. ಯಾಕೆಂದರೆ ಕಳೆದ ಸಾರಿ ನಾವು ಕಮಲಮ್ಮ ಬುದ್ಧಿ ಕಲ್ಯಾಣ ಮಂಟಪದಲ್ಲಿ ಮೀನುಗಾರಿಕಾ ಮಕ್ಕಳಿಗೆ ಶಿಕ್ಷಣಕ್ಕೆ ನಾವು ಸ್ಕಾಲರ್ಶಿಪ್ಪನ್ನು ಕೊಡುವ ಸಂದರ್ಭದಲ್ಲಿ ಅವರ ಮನೆಗೆ ಹೋಗಿದ್ದು. ಆವಾಗ ಮೀನುಗಾರಿಕೆಯಲ್ಲಿ ಮೃತರಾದಂಥ 3 ಕುಟುಂಬಗಳಿಗೆ ನಾವು ಅವರ ಹತ್ರ ಬೇಡಿಕೆ ಇಟ್ಟು, ಆವಾಗ ಅವರು ಹೇಳಿದರು ಒಂದೇ ಮಾತು, ನಾನು ಬರುವಾಗ ಚೆಕ್ಕನ್ನು ಹಿಡ್ಕೊಂಡೇ ಬರ್ತೇನಂತ.
ಈ ಒಂದು ವೇದಿಕೆಯಲ್ಲಿ ಅವರು ಇರಬೇಕಿತ್ತು. ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಸಂಪುಟ ಸಭೆ ಇಟ್ಟಿದ್ರಿಂದ ಅವರಿಗೆ ಬರಲಿಕ್ಕಾಗಲಿಲ್ಲ. ಈ ದಿನ ಅವರು ಬಂದಿದ್ದರೆ ಈ ದಿನ ಸಹ ಬೀಜಾಡಿ ಸಂಜೀವ ಮೊಗವೀರ ವ್ರತ ವ್ಯಕ್ತಿ ಅವರಿಗೂ ಸಹ ನಾವು ಇದೇ ವೇದಿಕೆಯಲ್ಲಿ 10 ಲಕ್ಷ ರೂಪಾಯಿಯ ಒಂದು ಸಂಕಷ್ಟ ಪರಿಹಾರ ನಿಧಿಯ ಚೆಕ್ಕನ್ನು ಕೊಡಬೇಕಾಗಿತ್ತು. ಆಗಲಿಲ್ಲ, ಮಂತ್ರಿಗಳು ಬರಲಿಲ್ಲ, ಆದ್ದರಿಂದ ಆ ಕಾರ್ಯಕ್ರಮ ಮುಂದಕ್ಕೆ ಹೋಗಿದೆ. ಹಾಗೆ ಎಲ್ಲ ಈ ಮೀನುಗಾರರ ಸಹಕಾರಿ ಸಂಘ ಸಾಧಾರಣ 70 ವರ್ಷಗಳ ಇತಿಹಾಸ ಇದೆ. ಈಗಾಗಲೇ ಹೇಳಿದ್ದಾರೆ, ಅವತ್ತಿನಿಂದ ಇವತ್ತಿನವರೆಗೂ ಬಹಳ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಬಂದಿದೆ. 100 ರೂಪಾಯಿ ಕೊಡುವಂತಹ ಒಂದು ಮೀನುಗಾರಿಕಾ ಸಂಸ್ಥೆ ಈ ದಿನ ನಮ್ಮ ಅಧ್ಯಕ್ಷರು ಅಥವಾ ನಿರ್ದೇಶಕರಿಗೆ ಹೇಳಿದರೆ ಒಂದು ವಾರ ಒಂದು ತಿಂಗಳಲ್ಲಿ ಅವರಿಗೆ ಲಕ್ಷಗಟ್ಟಲೆ ಸಾಲವನ್ನು ನೀಡುವಂತಹ ಒಂದು ಸಾಮರ್ಥ್ಯವನ್ನು ಬೀಜಾಡಿ ಮೀನುಗಾರ ಸಹಕಾರಿ ಸಂಘ ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ನಾವು ಆಡಳಿತ ಬಂದಾಗ ಈ ಸಾರಿ ನಾವು ಚುನಾವಣೆ ಬೇಡ, ರಾಜಿ ಮಾಡಿಕೊಳ್ಳುವಂಥ ಎರಡು ಪಾರ್ಟಿಯವರು ಸೇರಿ 7.5 ವರ್ಷ 7.5 ವರ್ಷವನ್ನು ಹಂಚಿಕೊಂಡೆವು ನಾವು. ಮತ್ತೆ ಈ ವೇದಿಕೆಯಲ್ಲಿದ್ದಾರೆ ಅಶೋಕ್ ಪೂಜಾರಿ ಅವರು. ಒಳ್ಳೆ ನಾವು ರಾಜಕೀಯ ಹೊರಗೆ ಒಳಗೋದ ಮೇಲೆ ನಾವು ಸಂಘದ ಅಭಿವೃದ್ಧಿ ಹೇಗೆ ಮಾಡಬೇಕು ಒಳ್ಳೆ ಹೊಂದಾಣಿಕೆಯಿಂದ ಮಾಡ್ತಾ ಇದ್ದೇವೆ. ಯಾಕೆಂದರೆ ನಾವು ಅಧ್ಯಕ್ಷನಾಗಿ ಯಾವುದೇ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆ ಬೇಕೇ ಆಗ್ತದೆ. ಅದರಲ್ಲಿ ನಮಗೆ ಒಂದು ಉತ್ತಮ ಆಡಳಿತ ಮಂಡಳಿ ಇದೆ. ನಮ್ಮ ನಿರ್ಣಯಗಳಿಗೆ ಅವರು ಒಪ್ಪಿಗೆಯನ್ನು ಸೂಚಿಸಿದ್ರಿಂದ ನಮಗೆ ಈ ಮೂರು ಮಹತ್ತರವಾದ ನಿರ್ಣಯಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾಯಿತು.